Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ kurti, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ನೆಲವಂಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಧಮ್ಮ ರಘುನಾಥ್ ರೆಡ್ಡಿ ಮತ್ತು ರಾಯಲ್ಪಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಂಗಾಧರ್ ರವರು ಹಾಗೂ ಗೌರವಾನ್ವಿತ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಗೌತಮಿ ಮುನಿರಾಜು, ವಕೀಲರು, ಮುಖಂಡರು, ಹಿರಿಯರು, ಈ ಭಾಗದ ಗಣ್ಯರು, ಗೌರವಾನ್ವಿತ ಸಹಾಯಕ ಕೃಷಿ ನಿರ್ದೇಶಕರು ಕೆಸಿ ಮಂಜುನಾಥ್ ಅವರು, ತೋಟಗಾರಿಕೆ ಕೃಷಿ ವಿಜ್ಞಾನಿಗಳು ಆಂಜನೇಯ ರೆಡ್ಡಿ, ಆ, ರಾಹುಲ್, ರಾಯಲ್ಪಾಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಮಂಜುನಾಥ್, ರೋಣೂರು ರೈತ ಸಂಪರ್ಕ ಕೃಷಿ ಅಧಿಕಾರಿ ರಘು ಅವರು, ನೆಲವಂಕಿ ರೈತ ಸಂಪರ್ಕ ಕೃಷಿ ಅಧಿಕಾರಿ ಈಶ್ವರ್ ಅವರು, ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಹೊದ್ಲಿ ಗ್ರಾಮದ ಕಲಾ ತಂಡದ ನಾರಾಯಣ ಸ್ವಾಮಿರವರು, ಸಿಬ್ಬಂದಿ ವರ್ಗದವರು, ಊರಿನ ಜನಸಾಮಾನ್ಯರು, ಗಣ್ಯರು, ಪಂಚಾಯಿತಿ ಚುನಾಯಿತ ಸದಸ್ಯರು ಹಾಗೂ ಈ ಸಭೆಯ ರಂಗೋಲಿ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ, ಹಿರಿಯರು, ಜಲಾನಯನ ಮಾರ್ಗದರ್ಶಕರ ಗೌರವಾನ್ವಿತ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಹಾಗೂ ಕರ್ನಾಟಕದ ಸರ್ಕಾರ ಜಲಾನಯನ ಅಭಿವೃದ್ಧಿ ಇಲಾಖೆ, ಕೃಷಿ ಇಲಾಖೆ ಶ್ರೀನಿವಾಸಪುರ ಅವರ ತಂಡದವರಿಂದ ಸಭೆಯ ನಂತರ ರೈತರಿಗೆ ಅರಿವು ಮೂಡಿಸುವ ಜೊತೆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಹೀಗೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡು ಎಲ್ಲ ರೈತಾಪಿ ಜನರಿಗೆ ಜೀವನ ಸಾರ್ಥಕ ಬೆಳೆಯಲು ಎಲ್ಲ ರೀತಿಯ ಸೌಲಭ್ಯಗಳ ಬಗ್ಗೆ ಅ, ಅರಿವು ಮೂಡಿಸದ ಹಾಗೂ ಎಲ್ರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ದೇವೆ ಎಂಬುದಾಗಿ ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕರು ಕೆಸಿ ಮಂಜುನಾಥ್ ಅವರು ಮಾತನಾಡಿ, ಸರ್ಕಾರದ ಎಲ್ಲಾ ರೀತಿಯ ಸೌಲಭ್ಯಗಳ ಬಗ್ಗೆ ಮತ್ತು ರೈತರ ಪರ ಯೋಜನೆಗಳ ಬಗ್ಗೆ ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನೆಲವಂಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಧಮ್ಮ ರಘುನಾಥ್ ರೆಡ್ಡಿರವರು ಮಾತನಾಡಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಎಲ್ಲಾ ರೀತಿಯ ರೈತರ ಪರ ನೀರಿನ ಸೌಲಭ್ಯಗಳು ರೈತರಿಗೆ ಬೆಳೆಯಲು ಬಗ್ಗೆ ಇಲಾಖೆ ವತಿಯಿಂದ ಅಧಿಕಾರಿಗಳ ಮಾರ್ಗದರ್ಶನ, ಸೂಚನೆಯನ್ನ ತಿಳಿಸಿಕೊಟ್ರು. ಎಲ್ಲ ರೈತರ ಬೆಳೆಯನ್ನು ಸಂರಕ್ಷಣೆ ಮಾಡಲು ನಮ್ಮೆಲ್ಲರ ಕರ್ತವ್ಯ ಹಾಗೂ ಪರಿಸರ ಸಂರಕ್ಷಣದ ಬಗ್ಗೆ ಗಮನ ಹರಿಸಬೇಕು. ಈ ದಿನ ಕಾರ್ಯಕ್ರಮದಲ್ಲಿ ಬಂದು ಇಲ್ಲಿ ಮಾಡಿರುವ ಎಲ್ಲರಿಗೂ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಎಲ್ಲ ರೈತಾಪಿ ಜನರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಇಷ್ಟಪಡುತ್ತಿದ್ದಾರೆ ಮತ್ತು ಹೊಟ್ಟೆಪಾಡಿಗಾಗಿ ನಗರಗಳಿಗೆ ಗೂಳಿ ಹೋಗುತ್ತಿದ್ದಾರೆ.
ಓಹೋ ಹೋ ಹೋ.
ಇದು.
ಏನಮ್ಮ ಅಕ್ಕ, ಪಾರ್ವತಕ್ಕ, ಊಟ ಎತ್ಕೊಂಡು ಹೋಗ್ತಾ ಇದೀಯಾ?
ಏನಪ್ಪ? ಹಾ, ನಮ್ಮ ಯಜಮಾನ್ರಕ್ಕ.
ಯಾರಿಗೆ? ಹೌದಾ?
ಹಾ,
ಓಹೋ, ಏನ್ ಬಲೆ ಗಮ್ ಗಮ್ ಅಂತ ಇದೆ. ಆ
ಇನ್ನು ನಮ್ಮ ಯಜಮಾನ್ರು ಬೇಡ, ಕೆಲಸ ಮಾಡ್ತಾವ್ರೆ ಪಾಪ.
ಇಲ್ಲಿ ನಮಗೂ ಸ್ವಲ್ಪ ಇಕ್ಕಾಕ ಊಟ ಮಾಡೋಣ.
ಯಾಕಪ್ಪ ನೀನ್ ಕಿಕ್ಕೋದ? ನೀವು ಹೊಸ್ದಾಗೆ ಮದುವೆ ಮಾಡ್ಕೊಂಡ ಹೆಂಡ್ರನ್ನ ಮನ್ಯಾಗ ಬಿಟ್ಬಿಟ್ಟು ಬಂದಿದ್ದೆ, ಇಲ್ಲಿ ಬಂದು ಊಟ ಬಡ್ಸಕ್ಕಂದ್ರೆ ಎಲ್ಲ ಬಡ್ಸೋದ್ ನಿನ್ಕ? ಅದೇನ್ ನೀನು ನಿನ್ನ ಹೆಂಡ್ರ?
ಸಹಯೋಗದೊಂದಿಗೆ ಘನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಏನು ನಮಗೆ ಈ ಒಂದು ಯೋಜನೆಯ ಅನುಷ್ಠಾನವನ್ನ ನೀಡಿದ್ರು, ಅದನ್ನ ಯಶಸ್ವಿಯಾಗಿ ನಾವು ಈ ಒಂದು ಭಾಗದಲ್ಲಿ ಯೋಜನಾ ಪ್ರದೇಶದಲ್ಲಿ ಅನುಷ್ಠಾನವನ್ನ ಮಾಡಿದ್ದೇವೆ. ಅದರ ಅಂಗವಾಗಿ ಅಂತಿಮವಾಗಿ ನಾವು ಈ ಒಂದು ಜಲಾನಯನ ಯಾತ್ರೆಯನ್ನ ನಮ್ಮ ಭಾರತ ಸರ್ಕಾರ ಹಮ್ಮಿಕೊಂಡಿದೆ. ಈ ಒಂದು ಯಾತ್ರೆಯ ಜಲಾನಯನ ಯಾತ್ರೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಏನು ನಮ್ಮ ಒಂದು ವ್ಯವಸಾಯ, ಈ ಎರಡೂ ಅಂಶಗಳನ್ನ ನಾವು ಸಂರಕ್ಷಣೆ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತೆ. ಈ ಎರಡನ್ನ ನಾವು ಸಂರಕ್ಷಣೆ ಮಾಡಿಕೊಂಡಿದ್ದಲ್ಲಿ ನಮ್ಮ ಒಂದು ಸಮುದಾಯದಲ್ಲಿ ಅಥವಾ ನಮ್ಮ ಒಂದು ರೈತಾಪಿ ಕುಟುಂಬಗಳು ವ್ಯವಸಾಯವನ್ನ ಅತ್ಯಂತ ಈಸಿಯಾಗಿ ಅನುಕೂಲಕರವಾಗಿ ಬೆಳೆಗಳನ್ನ ಬೆಳಿಬಹುದು ಅನ್ನೋದು ಇದರ ಉದ್ದೇಶ. ತಮ್ಮೆಲ್ಲರಿಗೂ ಗೊತ್ತು, ಮಣ್ಣನ್ನು ನಾವು ಯಾವುದೇ ಕಾರಣಕ್ಕೂ ಸಂರಕ್ಷಣೆ ಮಾಡದೇ ಇದ್ದಲ್ಲಿ ಮುಂದೆ ವ್ಯವಸಾಯ ಮಾಡೋದು ಕಷ್ಟ ಸಾಧ್ಯವಾಗುತ್ತೆ. ಈಗಾಗಲೇ
ಸವಿಸ್ತರವಾಗಿ ತಿಳಿಸಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ಇಲಾಖೆ ಪರವಾಗಿ ಮತ್ತು ನಮ್ಮ ರಾಯಲ್ಪಾಡ ಹೋಬಳಿಯ ಎಲ್ಲ ರೈತರ ಪರವಾಗಿ ವಂದನೆಗಳು. ಈಗ ನಾವು ದಯವಿಟ್ಟು ಕ್ಷಮಿಸಬೇಕು, ನಮ್ಮ ಇನ್ನ ಈ ಬೋರ್ಮಾಕಪಲ್ಲಿ ಗ್ರಾಮದ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಪಾಧ್ಯಾಯರುಗಳನ್ನ ನಾವು ಸ್ವಾಗತಿಸ್ತಿರ್ಲಿಲ್ಲ. ವೆಂಕಟರಮಣ್ಣ ಸರ್ಗೆ ಮತ್ತು ರಾಮಾಂಜನೇಯ ಸರ್ಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ದಯವಿಟ್ಟು ಕ್ಷಮಿಸಿ ಸರ್.
ಈಗ ನಾವು ಈ ಯೋಜನೆಯ ವ್ಯಾಪ್ತಿ ಒಳಪಡುವಂತಹ ಗೋರ್ಮಾಕಲ್ಪಲ್ಲಿ ಗ್ರಾಮದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ
ಮಾಡಿದ್ದಲ್ಲಿ ಮಾತ್ರ ಯಶಸ್ವಿಯಾಗಿ ನಾವು ಮುಂದಿನ ಪೀಳಿಗೆಗೆ ನಾವು ಫಲವತ್ತಾದ ಮಣ್ಣು ಮತ್ತು ನೀರಿನ ಅಂತರ್ಜಲವನ್ನ ವೃದ್ಧಿ ಮಾಡಿ ಅವರಿಗೆ ನಾವು ಧಾರೆಯನ್ನು ಕೊಡ್ಬೋದು. ಇಲ್ಲವಾದಲ್ಲಿ ನಮ್ಮ ಒಂದು ಏನು ಈಗಾಗಲೇ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಅಡಿಗೆ ಅಂತರ್ಜಲ ಬತ್ತಿದೆಯೋ ಕಾಲಕ್ರಮೇಣ ಮತ್ತೆ ನೀರಿನ ಲಭ್ಯತೆ ತುಂಬಾ ತುಂಬಾ ಕಡಿಮೆ ಆಗಿ ಜಲಕ್ಷಾಮ ಏರ್ಪಡುವುದರಲ್ಲಿ ಸಂದೇಹವಿಲ್ಲ. ಹೀಗೆ
ಸಂರಕ್ಷಣೆ ಮತ್ತು ಹಲವಾರು ರೀತಿಯ ರೈತರಿಗೆ ಸದುಪಯೋಗವಂತ ಕಾರ್ಯ ಕಾರ್ಯಕ್ರಮಗಳನ್ನು ನಮ್ಮ ಇಲಾಖೆ ಕೃಷಿ ಇಲಾಖೆಯವರು ನಮ್ಮ ಆ ಮನೆ ನಮ್ಮ ಪಂಚಾಯಿತಿಯ ಮಟ್ಟದಲ್ಲಿ ಮತ್ತು ಹೋಬಳಿಯ ಮಟ್ಟದಲ್ಲಿ ಮತ್ತು ನಮ್ಮ ಗ್ರಾಮಗಳ ಮಟ್ಟದಲ್ಲಿ ತಿಳುವಳಿಕೆಯನ್ನು ತಿಳಿಸುತ್ತಾ ನಮ್ಗೆ ಹಲವಾರು ರೀತಿಯ ಒಳ್ಳೆಯ ಮಾರ್ಗದರ್ಶನೆಯನ್ನು ಕೊಡ್ತಾ ಇದ್ದ ನಮ್ಮ ಇಲಾಖೆಯವರಿಗೆ ಅವರ ಜೊತೆಯಲ್ಲಿ ನಮ್ಮ ರೈತರು ನಾವು ಎಲ್ಲ ಹೋಗಿ ಅದನ್ನು ಉಪಯೋಗಿಸಿ ಸದುಪಯೋಗಿಸ್ಕೊಳ್ಬೇಕು. ಹಲವಾರು ರೈತರಿಗೆ ಬೇಕಾಗದಂತ ಸರ್ಕಾರ ಸೌಲಭ್ಯಗಳಲ್ಲಿ ಕೃಷಿ ಹೊಂಡ ಆಗ್ಬೋದು, ನಾನಾ ಬದು ಅನುದಾನವನ್ನು ಎನ್ ಆರ್ ಜಿಯಲ್ಲಿ ಕೊಡ್ತಾ ಇರುವುದು, ಇವೆಲ್ಲ ಒಳ್ಳೆಯ ಉಪಯೋಗಗಳನ್ನು ಒಳ್ಳೆಯ ಸೌಲಭ್ಯಗಳನ್ನು ಉಪಯೋಗಿಸಿ ಎಲ್ಲ ರೈತ ಬಾಂಧವರು ರೈತ ಸಂಪರ್ಕ ಕೇಂದ್ರದಲ್ಲಿ ಹಲವಾರು ರೀತಿಯ ಒಳ್ಳೆಯ ಉಪ ಉಪಯೋಗಕ್ಕೆ ಮತ್ತು ರೈತರು ಹಸಿರೇ ನಮ್ಮ ಉಸಿರು, ಆ ಹಸಿರು ಹಸಿರಿದ್ರೆ ನಮ್ಮ ಉಸಿರು, ಹಸಿರೇ ಇಲ್ಲ, ಗಾಳಿ ಇಲ್ಲ, ಮರ ಇಲ್ಲ, ಬೆಳೆ ಇಲ್ಲ ಅಂದ್ರೆ ನಮ್ದು ನಮ್ಮ ಜೀವನ ಇಲ್ಲ. ಬದುಕು ನಾವು ಹುಟ್ಟುತ್ತೀವಿ, ಸಾವು ಸಾಯ್ತೀವಿ. ಈ ಬದುಕು ಮಧ್ಯದಲ್ಲಿ ಇವನ್ನು ಕಾಪಾಡುವ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಿರುತ್ತೆ ಅಂತ ಒಂದು ಹೇಳುತ್ತಾ, ಈ ಟೈಮು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಆದ್ರಿಂದ ಈ ನಾಲ್ಕು ಮಾತನಾಡ ಅವಶ್ಯಕ ಮಾತಾಡಕ್ಕೆ ಕೊಟ್ಟಿರುವಂತ ಎಲ್ಲ ಹಿರಿಯರಿಗೂ ಮತ್ತು ಹಿರಿಯರಿಗೂ ನನ್ನ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಕಾರ್ಯಕ್ರಮನ ಮುಗಿಸಿ ಇವಾಗ ಎರಡನೇ ಗ್ರಾಮದಲ್ಲಿ ನಮ್ಮ ರಾಯಲ್ಪಾಡು ಹೋಬಳಿಯ ಮಂಡ್ಯಾಲ ಗ್ರಾಮದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತು, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ ಎರಡು ಪಾಯಿಂಟ್ ಝೀರೋ ಈ ಒಂದು ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಯಶಸ್ವಿಯಾಗಿ ನಮ್ಮ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಮತ್ತು ನೆಲವಂಕಿ ಹೋಬಳಿಯಲ್ಲಿ ಅನುಷ್ಠಾನ ಪಡಿಸ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ, ವಿವಿಧ ಸಂಘ ಸಂಸ್ಥೆಗಳ ಸಹಕಾರ, ಎಸ್ ಎಸ್ ಜಿಗಳ ಸಹಕಾರ, ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಹಾಗೂ ನಮ್ಮ.
ಬಂಡ್ ಕಮ್ ಟ್ರೆಂಚ್ ಅಂತ ಏನ್ ಹೇಳ್ತೀವಿ, ಈ ರೀತಿಯಾಗಿರ್ತಕ್ಕಂಥ ರಚನೆಗಳನ್ನ ನಿರ್ಮಿಸ್ಕೊಂಡು ನಾವು ಬಿದ್ದ ನೀರನ್ನ ಅಲ್ಲೇ ಶೇಖರಣೆ ಮಾಡದೇ ಇದ್ರೆ ನಮ್ಮಲ್ಲಿ ಯಾವ್ದು ಮರಗಳು ಇರೋಂಗಿಲ್ಲ, ಮುಂದೆ ಮರಗಳು ಇರಂಗಿಲ್ಲ, ಯಾವ್ದು ಪಕ್ಷಿಗಳು ಇರಂಗಿಲ್ಲ, ಸೊ ಜೀವ ಸಂಕುಲ ಇರಂಗಿಲ್ಲ ಅಂತಂದ್ರೆ ನಮ್ದು ಜೀವನ ಕೂಡ ನಿರ್ಜೀವನ ಹೊರತು ಸಜೀವ ಆಗಿರಕ್ಕೆ ಚಾನ್ಸಸ್ ಇರಂಗಿಲ್ಲ. ಈ ರೀತಿಯಾಗಿ ವಿವಿಧ ರೀತಿ.
ಕುಂಕಮ ನಂಗಿದು ಟಿಕ್ಕರ್ ಚುಕ್ಕೆ
ಕೊಂಕಮ ನಂಗಿದ ಚಿಕ್ಕ
ಏರಿಕೊಂಡಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪರಂಗಿಯವರು ಮತ್ತೆ ಬಂದರು. ಯಾರನ್ನ ಪರಂಗಿಯವರು?
ಬ್ರಿಟಿಷರು.
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ನಮ್ಗೆ ಸ್ವತಂತ್ರ ಕೊಟ್ಟು ಹೋದ್ರಲ್ಲ ಪುಣ್ಯಾತ್ಮರು, ಅವ್ರೇನಾದ್ರೂ ಮತ್ತೆ ಬಂದ್ರೆ
ಮಾಯ ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನೆಲವಂಕ ಹೋಬಳಿಯಲ್ಲಿ ಸುಮಾರು ಜನ ಎಲ್ಲ ನಮ್ಮ ಕೈವಾರಕ್ಕೆ ಬರ್ತಾ ಇದ್ದಾರೆ ತಾತಯ್ಯನವರ ಭಜನೆಗೆ.
ಹಾ, ಹೌದಾ?
ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಗುರು ಪೂಜೆಗೆ, ಆರಾಧನೆಗೆ.
ಹಾ,
ಯಾರ ಮನೆಯಲ್ಲಾದ್ರೂ ತಂಬೂರಿದೆಯೇ ನಮ್ಮ?
ಇಲ್ಲಣ್ಣ,
ಯಾರ ಮನೆಯನ್ನಾದ್ರೂ ತಂಬೂರಿದೆಯಾ?
ತಂಬೂರಿ ಇಲ್ಲ, ಮಾಯ ಆಗೈತೆ.
ಏನಾಯ್ತಲ್ಲ? ಟಿಂಗ್ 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 ತಂಬೂರು ಎಲ್ಲ ಜಗನಗೆ ಜಗನಗೆ ಟಮಟೆಗಳೆಲ್ಲ.
ಜಗನಕ ಜಗನಕ ತಮಟೆಗಳಿಲ್ಲ.
ಟಿಂಗ್ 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 ತಂಬೂರು ಎಲ್ಲ ಜಗನಗೆ ಜಗನಗೆ ಟಮಟೆಗಳೆಲ್ಲ.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ರೈತರ ಜೀವನದಲ್ಲಿ ಒಳ್ಳೆ ಉತ್ತಮವಾದಂತಹ ಭೂಮಿ ಸಂಸ್ಕರಣೆ ಮತ್ತು ನೀರಿನ ಸಂಸ್ಕರಣೆ ಉತ್ತಮವಾಗಿ ರೈತರಿಗೆ ಅನುಕೂಲವಾದ ರೀತಿಯಲ್ಲಿ ನಮ್ಮ ಇಲಾಖೆಯ ಮಟ್ಟದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ರೈತರಿಗೆ ಒಳ್ಳೆ ಜೀವನದಲ್ಲಿ ಒಳ್ಳೆ ಬೆಳೆ ಮತ್ತು ಈ ನಮ್ಮ ಪರಿಸರವನ್ನು ಉಳಿಸುವುದಕ್ಕಾಗಿ ಇಲಾಖೆಯ ನಮ್ಮ ರೈತರಿಗೆ ತಿಳುವಳಿಕೆಯನ್ನು ಕೊಟ್ಟುವ ಮುಖಾಂತರ ಇವತ್ತಿನ ಇಲ್ಲಿ ಪ್ರೋಗ್ರಾಮ್ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಸದಸ್ಯರಾದಂತ ನಾಗಮ್ಮ ನಾಗಮ್ಮ ಕೊಂಡಪ್ಪ ಮತ್ತೆ ರವಣಪ್ಪನವರು ಮತ್ತೆ ನಮ್ಮ ಚಿನ್ನಪ್ಪಯ್ಯನವರು ಮತ್ತೆ ನಮ್ಮ ಪಕ್ಕದ ಪಂಚಾಯಿತಿಯ ಮಂಜುನಾಥಣ್ಣವರು ಸದಸ್ಯರು ಗ್ರಾಮ ಪಂಚಾಯಿತಿ. ಮತ್ತು ಇಲ್ಲಿ ನಾನು ಹೇಳ್ಬೇಕಾಗಿರೋದು ಎಲ್ಲ ನಮ್ಮ ರೈತ ಬಾಂಧವರು, ರೈತರು ಈಗ ನಮ್ಮ ಬೆಳೆ ಕಾಪಾಡೋದು, ಬೆಳೆ ಸಂರಕ್ಷಣೆ ಮಾಡೋದು, ಹಲವಾರು ರೀತಿಗಳಲ್ಲಿ ನಾವೇ ಚೆನ್ನಾಗಿ ಬೆಳೆಸುವುದು ಮತ್ತು ಕೆಡಿಸುವುದು ನಮ್ಮ ಜವಾಬ್ದಾರಿ. ಅದನ್ನು ಸಂರಕ್ಷಣೆ ಹೆಂಗ್ ಮಾಡಬೇಕು ನಮ್ ತಿಳಿದೇ ಹಲವಾರು ಬೆಳೆಗಳನ್ನು ಕೆಡಿಸುವುದು, ಹಲವಾರು ಭೂಮಿಯನ್ನು ನಾಶಪಡಿಸ್ತಾ ಇರೋದು ಮತ್ತು ಹಲವಾರು ಗಿಡಗಳನ್ನು ಕಡಿತಾ ಇರೋದು, ಇವೆಲ್ಲ ನಿಲ್ಲಿಸಿ ನಮ್ಮ ಇಲಾಖೆಯ ತಿಳುವಳಿಕೆಯನ್ನು ತಿಳಿದು ಮುಂದಿನ ದಿನಗಳಲ್ಲಿ ನಮ್ಮ ಪರಿಸರ ಸಂರಕ್ಷಣೆ.
ನಮ್ಮ ಮೇಲೆ ಕರುಣೆ ತೋರಿಸಿಲ್ಲ.
ಮಳೆ ಬರಲಿಲ್ಲ, ಬೆಳೆ ಆಗ್ತಾ ಇಲ್ಲ. ಹಿಂಗೆಲ್ಲ ಇದ್ರೆ ನಮ್ಮ ಮಕ್ಕಳನ್ನ ಹೆಂಗ್ ಸಾಕೋದು ನಾವು? ಮಕ್ಕಳನ್ನ ಶಾಲೆಗೆ ಕಳಿಸೋದು ಯಾವ ರೀತಿ, ಅವರನ್ನ ವಿದ್ಯಾವಂತರನ್ನಾಗಿ ಯಾವ ರೀತಿ ಮಾಡೋದು ಅಂತ ನನ್ನ ಆಲೋಚನೆ. ನನ್ನಿದ್ರೆ ಊಟ ಬಡಿಸು, ಊಟ ಊಟ ತಿನ್ನು, ಊಟ ತಿನ್ನು ಅಂತೀಯಲ್ಲ, ನಾನು ಊಟನೂ ಬೇಕಾಗಿಲ್ಲ. ಆ ದೇವ್
ಹೋಗ್ತೀನಿರಪ್ಪ.
ಏನ ವಿಚಾರಿಸ್ ವಿಚಾರಿಸಮ್ಮ ಏನು?
ಏನ್ರಿ ಯಾಕ್ರಿ ಹಿಂಗಿದೀಯಾ? ಏನು ಸುಸ್ತಾಗಿದೀಯಾ? ಟೆನ್ಷನ್ ಮಾಡ್ತಾ ಇದೀಯಾ? ಯೋಚನೆ ಮಾಡ್ತಾ ಇದೀಯಾ? ಯಾಕ್ರಿ ಊಟ ಬಡಿಸ್ತೀನಿ.
ಕಷ್ಟಪಟ್ಟು ನಾನು ನಾನು ಮುಂಡ್ರಾ ಸಾಹೇಬ್ ನಾನು ನೆಲವಂಕಿಗೆ ಹೋಗಿ ಮುಂಡ್ರಾ ಸಾಹೇಬ್ ಲಾಯರ್ ಇದ್ದಾರಲ್ಲ, ಅವ್ರ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ಮಾಡಿಕೊಂಡು ಬಂದು ಇಲ್ಲಿ ನಾನೊಂದು ಬೆಳೆ ಬೆಳೆದಿದ್ದೀನಿ. ಆ ಬೆಳೆಗೆ ನೋಡಿದ್ರೆ ನಮ್ಗೇನು ನೀರಿದೆಯಾ, ಬಾವಿ ಇದೆಯಾ, ಕೆರೆ ಇದೆಯಾ, ಕುಂಟೆ ಇದೆಯಾ? ಮಳೆ ಬರಬೇಕು, ಬೆಳೆ ಹಾಕಬೇಕು. ಈಗ ನಾನು ಈಗ ನೋಡಿದ್ರೆ ನನ್ನ ಪೊಸಿಷನ್ ಹೆಂಗಿದೆ ಅಂತ ಗೊತ್ತಾ? ಇವಾಗ ಈಗ ನಾನು ಬೆವರು ಸುರಿಸಿ ಬಿತ್ತನೆ ಮಾಡಿದ್ರು ಸಹ ನೀರಿನ ಕೊರತೆಯಿಂದ ಉತ್ತಮ ಇಳುವರಿ ಇಲ್ಲದೆ ಬರ್ತಾ ಇಲ್ಲದೆ ಕೃಷಿಯನ್ನೂ ಮಾಡಿದ್ರು ಸಹ ನನಗೆ ಯಾವುದೂ ಅವಕಾಶ ಸಿಕ್ಕದೇನೆ ಕನಿಷ್ಠ ನಾನು ಇಟ್ಟಿರುವಂತಹ, ನಾನು ಕೈಯಿಂದ ಆಗಿರುವಂತಹ ಬಂಡವಾಳ ನನ್ನ ಕೈಗೆ.
ಉತ್ಪಾದಕತೆಯ ಖರ್ಚು ಸಹ ಹೆಚ್ಚಾಗಿರೋದ್ರಿಂದ ನಾವೇನ್ ಮಾಡ್ತಾ ಇದೀವಿ, ಈಗ ಕಳೆನಾಶಕಗಳೇ ಮಾಡೋದಿದ್ದೀವಿ. ಕಳೆನಾಶಕಗಳ ಹೆಚ್ಚಿನ ಬಳಕೆಯಿಂದ ಮಣ್ಣಿನ ಆರೋಗ್ಯ ಕೆಡ್ತಾ ಇದೆ. ಅದೇ ರೀತಿ ಯಾವಾಗ ನಾವು ಸಂರಕ್ಷಣೆ ಮಾಡೋದಿಲ್ವೋ ಆವಾಗ ಹೆಚ್ಚು ಮಳೆ ಆದಾಗ ಮಣ್ಣು ಸವಿ ಸವಿತಾ ಇದೆ. ಅದಕ್ಕೋಸ್ಕರ ನಮಗೆ ಜಲಾನಯನದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಜೋರಾಗಿ ಹರಿಯುವ ನೀರನ್ನ ನಿಧಾನವಾಗಿ ಚಲಿಸುವಂತೆ ಮಾಡುವುದು, ಚಲಿಸಿಕೊಂಡು ಹೋಗುತ್ತಿರುವಂತಹ ನೀರನ್ನ ಮತ್ತೆ ಅಲ್ಲಲ್ಲಿ ನಿಲ್ಲಿಸಬೇಕು. ಅದೇ ಅಲ್ಲಲ್ಲಿ ನಿಲ್ಲುವಂತಹ ನೀರನ್ನ ಮತ್ತೆ ರಚನೆಗಳು ಮಾಡಿ ನೀರು ಇಂಗುವ ಹಾಗೆ ಮಾಡುವುದೇ ಈ ಒಂದು ಜಲಾನಯನದ ಮುಖ್ಯ ಉದ್ದೇಶ. ಅಂದ್ರೆ ನಮಗೆಲ್ಲರಿಗೂ ಗೊತ್ತು, ನಮ್ಮ ಒಂದು ಅಂತಿಮವಾದ ಒಂದು ಇದೇನಪ್ಪಾ ಅಂದ್ರೆ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು.
ಕಷ್ಟದೊಳನ್ನವ ದುಡಿವನು ಕ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇಳಿದು ಕೆಳಗಡೆ ಮಣ್ಣಿಗೂ ಬರ್ತದೆ. ಜೊತೆಗೆ ನೀವು ಯಥೇಚ್ಛವಾಗಿ ರಾಸಾಯನಿಕಗಳು ಬಳಸಿದ್ರೆ ಏನಾಗುತ್ತೆ, ನಮ್ಮಲ್ಲೆಲ್ಲ ನೋಡಿದ್ವಿ ನಾವೆಲ್ಲಾನು ಏನು ಟ್ರೆಂಡ್ ಅಂತಂದ್ರೆ ಇವತ್ತು ಸಿಂಪಡಣೆ ಮಾಡ್ತೀವಿ, ನಾಳೆ ಅದು ನಾಳಿದ್ದು ಹಾರ್ವೆಸ್ಟ್ ಮಾಡಿ ಮಾರ್ಕೆಟ್ ತಗೊಂಡು ಹೋಗ್ತೀವಿ, ಹೌದಲ್ವಾ? ಸೊ ಏನಾಗುತ್ತೆ, ಅದರಲ್ಲಿ ರಾಸಾಯನಿಕ ಇದು ಇನ್ನೂ ಆಕ್ಟಿವ್ ಫಾರ್ಮ್ ಅಲ್ಲಿ ಇರ್ತದೆ. ಸೊ ಮನುಷ್ಯರ ಮೇಲೆ ಇವತ್ತು ನಾವು ಸಾಕಷ್ಟು ಏನು ಆರೋಗ್ಯದ ಪರಿಣಾಮಗಳು ನೋಡ್ತಾ ಇದ್ದೀವಿ. ಇವೆಲ್ಲ ಇದು ಕೂಡ ಈ ರೀತಿಯಾಗಿರ್ತಕ್ಕಂಥ ಅವೈಜ್ಞಾನಿಕ ಕ್ರಮಗಳಿಂದ. ಹಾಗಾಗಿ ನಾನು ಹೇಳೋದಿಷ್ಟೇ, ಮಣ್ಣನ್ನ ರಕ್ಷಿಸಿ ಅಂತಂದ್ರೆ ಯಾವುದೇ ಒಂದು ಪ್ರದೇಶದಲ್ಲಿ ಮೇಲಿಂದ ಮೇಲೆ ಒಂದೇ ಬೆಳೆಯನ್ನ ಮತ್ತೆ ಮತ್ತೆ ಬೆಳೆ ಬೆಳೆರಿ, ಬೆಳೆಯಿಂದ ಬೆಳೆಗೆ ಮತ್ತೆ ಬೇರೆ ಅಂತರ ಇಡ್ರಿ. ಒಂದು ಸರಿ ಟೊಮೆಟೊ ಹಾಕಿದ್ರೆ ಮತ್ತೊಂದ್ ಸರಿ ಬೇಕಾದ್ರೆ ಜೋಳ ಹಾಕಿ, ಅಥವಾ ಬೇರೆ ನಿಮ್ಗೆ ಯಾವುದು ಆರ್ಥಿಕವಾಗಿ ಸಬಲ ಅಂತ ಅನ್ಸುತ್ತೋ ಆ ರೀತಿಯಾಗಿರ್ತಕ್ಕಂಥ ಬೆಳೆನ ಬೇರೆ ಬೇರೆ ಬೆಳೆಯನ್ನ ಪರಿವರ್ತನೆ ಮಾಡಿ ಇದು ಮಾಡಿ. ಜೊತೆಗೆ ಮಣ್ಣಿಗೆ ಬರೀ ರಾಸಾಯನಿಕಗಳ ಮೇಲೆ ಅವಲಂಬಿತರಾಗಬೇಡಿ. ಮನೇಲಿ ಬೇಡ ಬೇಡಪ್ಪ, ಹಸು ಎಲ್ಲ ಯಾಕೆ ಸಾಕೋದು, ನನಗೆ ತೋಟ ಉಳ್ಳಕ್ಕೆ ಟ್ರ್ಯಾಕ್ಟರ್ ಇದೆ ಅಥವಾ ಟಿಲ್ಲರ್ ಇದೆ, ಹಸು ಇದ್ರೆ ಸಾಕ್ತಿದೆ ಅಂತ.